ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಅಂಕುಶ್. ಇವತ್ತಿನ ವಿಡಿಯೋ ಕರ್ನಾಟಕದ ಅಲ್ಲಿ ಆದ ಪ್ರಮುಖ ಸುದ್ದಿಗಳು ಹಾಗೂ ಮನುಷ್ಯನು ಆರೋಗ್ಯದಿಂದಿರಲು ಮನೆ ಮದ್ದು ದಿವ್ಯ ಔಷಧಿ ಬಗ್ಗೆ ತಿಳಿಯೋಣ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿ ಸಮೀಕ್ಷೆಯನ್ನು DCM DK Shivakumar ಅವರು ಸದಾಶಿವನಗರ ನಿವಾಸದಲ್ಲಿ ಸಮೀಕ್ಷೆ ಸಿಬ್ಬಂದಿಗೆ ತಮ್ಮ ಮಾಹಿತಿ ನೀಡುವ ಮೂಲಕ ಶನಿವಾರ ಉದ್ಘಾಟಿಸಿದರು. ಮೈಸೂರು ದಸರಾದಲ್ಲಿ ತೆರೆದ ಜೀಪಿನಲ್ಲಿ CM Siddaramaiah, DCM DK Shivakumar ಜೊತೆಗೆ ಸಚಿವ ಎಸ್.ಜಿ. ಮಹದೇವಪ್ಪ ಮೊಮ್ಮಗ ಕೂಡ ಕಾಣಿಸಿಕೊಂಡಿರುವುದು ಇದೀಗ ವಿವಾದಕ್ಕೆ ಕಾರಣವಾಗಿದೆ. ಮೊಮ್ಮಗ ಸರ್ಕಾರಿ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಂಡಿರುವುದು ಆಕ್ಷೇಪ, ಟೀಕೆಗೆ ಗುರಿಯಾಗಿದೆ. ಹೈಕಮಾಂಡ್ ಕಾಂಗ್ರೆಸ್ ಕೂಡ ವರದಿಯನ್ನು ಕೇಳಿದೆ. ಸಿಎಂ ಸಿದ್ದರಾಮಯ್ಯ ಅವರು ರಾಜ್ಯ ಸರ್ಕಾರಿ ನೌಕರರಿಗೆ ಕೇಂದ್ರದ ನಂತರ ತುಟ್ಟಿ ಭತ್ಯೆ ಹೆಚ್ಚಿಸುವುದಾಗಿ ತಿಳಿಸಿದರು. ದಸರಾ ಉದ್ಘಾಟನೆಯ ಬಗ್ಗೆ ವಿರೋಧ ವ್ಯಕ್ತಪಡಿಸಿದವರಿಗೆ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದೆ ಎಂದ ಅವರು, ದಸರಾ ರಾಜಕೀಯ ವಿಷಯವಲ್ಲ ಎಂದು ಸ್ಪಷ್ಟಪಡಿಸಿದರು. ರಾಜ್ಯ ಸರ್ಕಾರವು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಗೆ ಆನ್ಲೈನ್ ಮೂಲಕ ಮಾಹಿತಿ ಸಲ್ಲಿಸಲು ಅವಕಾಶ ನೀಡಿದೆ. ಸಮೀಕ್ಷಕರು ಮನೆ ಬಂದಾಗ ಇಲ್ಲದಿದ್ದ ಪಕ್ಷದಲ್ಲಿ ಅಥವಾ ನೆಟ್ವರ್ಕ್ ಸಮಸ್ಯೆ ಇದ್ದ ಪಕ್ಷದಲ್ಲಿ ನಾಗರಿಕರು ತಮ್ಮ ಮನೆಯಿಂದಲೇ ಸುಲಭವಾಗಿ ಸುರಕ್ಷಿತವಾಗಿ ಮಾಹಿತಿಯನ್ನ ನೀಡಬಹುದು. KSCBC self declaration.karnataka.government.in ವೆಬ್ಸೈಟಿಗೆ ಭೇಟಿ ಕೊಟ್ಟು ತಮ್ಮ ಮಾಹಿತಿಯನ್ನು ನೀಡಬಹುದಾಗಿದೆ. ಶಕ್ತಿ ಯೋಜನೆ ಮತ್ತೊಂದು ವಿಶ್ವ ದಾಖಲೆ ಬರೆದಿದೆ. ಕರ್ನಾಟಕ ಸರ್ಕಾರ ಜೂನ್ 11, 2023ರಂದು ಶಕ್ತಿ ಯೋಜನೆ ಆರಂಭಿಸಿತ್ತು. ಮಹಿಳಾ ಸಬಲೀಕರಣದ ಮಹತ್ವದ ಯೋಜನೆ ಇದಾಗಿತ್ತು. ಈ ಯೋಜನೆಯಡಿಯಲ್ಲಿ 504 ಕೋಟಿ 90 ಲಕ್ಷ ಬಾರಿ ಉಚಿತವಾಗಿ ಮಹಿಳೆಯರು ಉಚಿತವಾಗಿ ಸರ್ಕಾರಿ ಬಸ್ಸುಗಳಲ್ಲಿ ಪ್ರಯಾಣಿಸಿದ್ದಾರೆ. ಹೀಗಾಗಿ ಹಿಂದೆ ಶಕ್ತಿ ಯೋಜನೆಯು Golden Book of World's Record award ಗಿಟ್ಟಿಸಿಕೊಂಡಿತ್ತು. ಸದ್ಯ International Book of Records World Record of Excellence award ಅನ್ನು ಕೂಡ ಮುಡಿಗೇರಿಸಿದೆ. ನ್ಯೂಸ್ ಆಂಕರ್ ಆಗಿ ವಿವಿಧ ನ್ಯೂಸ್ ಚಾನೆಲ್ಗಳಲ್ಲಿ ಕೆಲಸ ಮಾಡಿ ಗಮನ ಸೆಳೆದಿದ್ದ ಜಾನ್ವಿ ಅನಂತರ ನನ್ನನ್ನು ಸೂಪರ್ ಸ್ಟಾರ್ ರಿಯಾಲಿಟಿ ಶೋಗೆ ಜಾನ್ವಿ ಕಾಲಿಟ್ಟರು. ಬಳಿಕ ಗಿಚ್ ಗಿಲಿಗಿಲಿ ಶೋನಲ್ಲಿ ಸ್ಪರ್ಧಿಸಿ ರನ್ನರ್ ಅಪ್ ಪಟ್ಟ ಪಡೆದರು. ಸವಿರುಚಿ ಸೇರಿದಂತೆ ಕೆಲ ಶೋಗಳ ನಿರೂಪಣೆ ಮಾಡಿದ ಜಾನ್ವಿ ಇದೀಗ ಬಿಗ್ ಬಾಸ್ ಕನ್ನಡ 12 ಸ್ಪರ್ಧಿಯಾಗಿದ್ದಾರೆ.
ಜಾನ್ವಿ ವಿಚ್ಛೇದನ ಪಡೆದಿದ್ಯಾಕೆ ಎಂಬ ಪ್ರಶ್ನೆ ಇತ್ತು. ಆ ಪ್ರಶ್ನೆಗೆ ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಜಾನ್ವಿ ಉತ್ತರಿಸಿದ್ದಾರೆ. ನಾನು ಜೊತೆಗಿರುವಾಗಲೇ ಅವರಿಗೆ ಬೇರೆ ಮದುವೆಯಾಗಿ ಮಗು ಇತ್ತು, ಅದಕ್ಕೆ ನಾನು ಸಪರೇಟ್ ಆಗಿದ್ದು ಎಂಬ ತಮ್ಮ ಮಹಾಸತ್ಯವನ್ನು ಜಾನ್ವಿ ತೋಡಿಕೊಂಡಿದ್ದಾರೆ. ಇಂದಿನ ದಿನಗಳಲ್ಲಿ ಒತ್ತಡದ ಜೀವನ ಶೈಲಿಯಿಂದಾಗಿ ನಮ್ಮಲ್ಲೇ ಬಹುತೇಕ ನಿದ್ರಾಹೀನತೆ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಅಂದರೆ ರಾತ್ರಿ ಸರಿಯಾಗಿ ನಿದ್ದೆ ಬರದಿರುವ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಆದರೆ ಈ ಸಮಸ್ಯೆ ಹಾಗೆ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಸ್ಟ್ರೆಸ್ ಮತ್ತು ಹಾರ್ಟ್ಗೆ ಪ್ರಾಬ್ಲಮ್ ಆಗುವುದುಂಟು. ಟೈಪ್ 2 ಮಧುಮೇಹದಂಥ ದೀರ್ಘಕಾಲೀನ ಆರೋಗ್ಯ ಸಮಸ್ಯೆಗಳು ಕಾಣಿಸಿಕೊಳ್ಳುವ ಸಾಧ್ಯತೆ ಹೆಚ್ಚಿರುತ್ತದೆ. ಹೀಗಾಗಿ ಆರೋಗ್ಯಕಾರಿ ಜೀವನ ಶೈಲಿಯ ಜೊತೆಗೆ ಸರಿಯಾಗಿ ನಿದ್ದೆ ಮಾಡುವುದು ಬಹಳ ಉತ್ತಮ. ಕರ್ನಾಟಕದಲ್ಲಿ ಸಾರಿಗೆ ನೌಕರರು ಹಲವು ವರ್ಷಗಳಿಂದಲೇ ವೇತನ ಪರಿಷ್ಕರಣೆಗೆ ಹೋರಾಟ ಮಾಡುತ್ತಿದ್ದಾರೆ. ಆ ಸರ್ಕಾರ ಮಾತ್ರ ಚಕಾರ ಎತ್ತಿಲ್ಲ. ಸರ್ಕಾರ ಭರವಸೆ ನೀಡಿದರೂ ಇಂದಿಗೂ ವೇತನ ಹೆಚ್ಚಳ ಆಗಿಲ್ಲ. ಜೀವನಾಂಶಿಕ ಬೆಲೆ ಏರಿಕೆ, ಜೀವನಾಂಶಿಕ ನಿರ್ವಹಣಾ ವೆಚ್ಚ ಹೆಚ್ಚಳ ಆಗಿದೆ. ಬಾಕಿ ಬಿಲ್ಗಳ ಒತ್ತಡದಿಂದ ಬದುಕು ಇನ್ನಷ್ಟು ಕಠಿಣವಾಗಿದೆ ಇವರದ ಜೀವನ. ಆಯುರ್ವೇದ ಮತ್ತು ಮನೆ ಪಥ್ಯಗಳಿಂದ ಕಾಯಿಲೆಗಳನ್ನು ನಿಯಂತ್ರಿಸಬಹುದು. ಕಿಡ್ನಿ ಸ್ಟೋನ್ದಿಂದ ಗೋಕ್ಷುರು, ಪಾಷಾಣಬಾಧ ಮತ್ತು ಸಾಕಷ್ಟು ನೀರು ಕುಡಿಯೋದ್ರಿಂದ ಕಿಡ್ನಿ ಸ್ಟೋನ್ ಕಡಿಮೆ ಮಾಡಬಹುದು. ಕಿಡ್ನಿ ಸ್ಟೋನ್ ಆಗದಂತೆ ತಡೆಯಬಹುದು. ಪರಿಣಾಮಕಾರಿ ಮಧುಮೇಹ ನಿಯಂತ್ರಣಕ್ಕೆ ಕರಾಟೆ ರಸ, ಮೆಂತೆ ಬೀಜ, ಬೆಳ್ಳುಳ್ಳಿ ಸೇವನೆ ಉತ್ತಮ. ಹೃದಯ ಕಾಯಿಲೆ ತಡೆಯಲು ಉಪ್ಪು, ಎಣ್ಣೆ ಕಡಿಮೆ ಮಾಡಬೇಕು. ಹಸಿ ತರಕಾರಿಗಳು ಮತ್ತು ಹಣ್ಣುಗಳನ್ನು ಸೇವಿಸುವುದು ಉತ್ತಮ. ವೇತನ ನ್ಯಾಯ ದೊರೆತರೆ ಮಾತ್ರ ನೌಕರರು ತಮ್ಮ ಆರೋಗ್ಯದ ಕಡೆ ಗಮನ ಹರಿಸಲು ಸಾಧ್ಯ. ಸರ್ಕಾರ ಸಾರಿಗೆ ನೌಕರರ ವೇತನ, ಪಿಂಚಣಿ ಸೌಲಭ್ಯಗಳನ್ನು ಸುಧಾರಿಸಬೇಕು. ನಿವೃತ್ತಿ ನೌಕರರ 38 ತಿಂಗಳ ಬಾಕಿಗಳನ್ನು ವಿತರಿಸಬೇಕು. ಆರೋಗ್ಯ ಸಮಸ್ಯೆಗಳಿಗೂ ನಿಯಮಿತ ವೈದ್ಯಕೀಯ ತಪಾಸಣೆ, ಯೋಗ, ಧ್ಯಾನ, ಆಯುರ್ವೇದ ಪರಿಹಾರಗಳನ್ನು ಕಂಡುಕೊಳ್ಳಬೇಕು. ಇಂಥ ಬದಲಾವಣೆಗಳಿಂದ ಸಮಾಜಕ್ಕೆ ಉತ್ತಮ ಸಾರಿಗೆ ಸೇವೆ ನೀಡಲು, ಶಕ್ತಿಯುತವಾಗಿ ಕೆಲಸ ಮಾಡಲು ಸಾಧ್ಯವಾಗುತ್ತದೆ. ಮಧುಮೇಹ ಸಾರಿಗೆ ನೌಕರರಲ್ಲಿ ಬಹಳ ವೇಗವಾಗಿ ಹರಡುತ್ತಿರುವ ಕಾಯಿಲೆ. ಹೆಚ್ಚಿದ ಮಾನಸಿಕ ಒತ್ತಡ, ಅವ್ಯವಸ್ಥಿತ ಆಹಾರ ಪದ್ಧತಿ, ವ್ಯಾಯಾಮದ ಕೊರತೆ ಇದಕ್ಕೆ ಪ್ರಮುಖ ಕಾರಣವಾಗಿವೆ. ರಕ್ತದಲ್ಲಿನ ಸಕ್ಕರೆಯನ್ನು ನಿಯಂತ್ರಿಸಲು ಪ್ರತಿದಿನ ಕನಿಷ್ಠ ಅರ್ಧ ಗಂಟೆ ನಡೆಯಬೇಕು, ಯೋಗ ಮಾಡಬೇಕು. ಇದರಿಂದ ನೌಕರರ ಶಕ್ತಿ ಹೆಚ್ಚುತ್ತದೆ, ಕಾಯಿಲೆ ನಿಯಂತ್ರಣದಲ್ಲಿರುತ್ತದೆ. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಹುಬ್ಬಳ್ಳಿ ಅಕ್ಷಯ ಕಾಲೋನಿಯಲ್ಲಿ ಕ್ಲೌಡ್ ಕಿಚನ್ ಪ್ರಾರಂಭವಾಗಿದೆ. ಇದು ಜೊಮ್ಯಾಟೊ ಆರ್ಡರ್ದಿಂದ ದೇಶೀಯ ಊಟವನ್ನು ನೀವು ಪಡೆಯಬಹುದು. ಮಾಮ್ಸ್ ಫ್ಲೇವರ್ಸ್ ಅಂತ ಇದರ ಹೆಸರು. ಅದರ ನಂಬರ್ 9844096473 86185 19886.
ಅಂತಿಮವಾಗಿ ಸ್ನೇಹಿತರೆ, KSRTC ನೌಕರ ವೇತನ ಪರಿಷ್ಕರಣೆ ವಿಳಂಬವಾಗುತ್ತದೆ. ಆದರೂ ನಾವು ಆರೋಗ್ಯದ ಕಡೆ ಗಮನವಿರಲಿ. ನಿಯಮಿತವಾಗಿ ಆಹಾರ, ನಮ್ಮ ಉತ್ತಮ ಆಹಾರವೇ ಜೀವೌಷಧಿ ಆಗಿದೆ. ಜೀವನ ಶೈಲಿಯಲ್ಲಿ ಬದಲಾವಣೆ ಮಾಡಿಕೊಳ್ಳೋಣ. ಆರೋಗ್ಯವೇ ನಿಜವಾದ ಸಂಪತ್ತು. ನಿಮ್ಮ ಆರೋಗ್ಯಕ್ಕಾಗಿ ಮಧುಮೇಹ, ಕಿಡ್ನಿ ಸ್ಟೋನ್ ಸಲಹೆಗಾಗಿ ನನ್ನನ್ನು ಸಂಪರ್ಕಿಸಿರಿ. ನನ್ನ ಫೋನ್ ನಂಬರ್ 9663278669. ನನ್ನ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Thank you for watching my video.